ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹನಿ ಹನಿಯಾಗಿ ತೊಟ್ಟಿಕ್ಕುವ ನೀರು ಶಿವಲಿಂಗದ ಮೇಲೆ ಬೀಳಲು ಕಾರಣವೇನು ಅಂತ ತಿಳ್ಕೊಳ್ಳೋಣ. ಶಿವಪುರಾಣ ಮತ್ತು ಇತರ ಧಾರ್ಮಿಕ ಗ್ರಂಥಗಳ ಪ್ರಕಾರ ಕಳಶದಿಂದ ತೊಟ್ಟಿಕ್ಕುವ ನೀರು ಸಾಗರದ ಮಂಥನಕ್ಕೆ ಸಂಬಂಧಿಸಿದೆ ಅಂತ ಹೇಳ್ತಾರೆ. ದೇವತೆಗಳು ಮತ್ತು ಅಸುರರ ನಡುವೆ ಸಾಗರವು ಮಂಥನವಾದಾಗ ಅಮೃತವು ಹೊರಬರುವ ಮೊದಲು ಹಾಲಾಹಲದ ವಿಷ ಹೊರಬಂದಿತ್ತು. ಹಾಲಾಹಲದ ವಿಷದ ಕುಂಡ ಹೊರಬಂದಾಗ ಈ ವಿಷವನ್ನು ಈಗ ಏನು ಮಾಡಬೇಕೆಂದು ಎಲ್ಲ ದೇವತೆಗಳು ಮತ್ತೆ ಅಸುರರು ಯೋಚನೆಗೊಳಗಾದರು. ಸಾಗರ ಮಂಥನದ ನಿಯಮದ ಪ್ರಕಾರ ಯಾರಾದರೂ ವಿಷವನ್ನು ಧರಿಸಿದಾಗ ಮಾತ್ರ ಮಂಥನದಿಂದ ಕೇವಲ ಅಮೃತವು ಹೊರಹೊಮ್ಮುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ದೇವತೆಗಳ ಮತ್ತು ಅಸುರರ ಸಲಹೆ ಮತ್ತು ಸಂಭಾಷಣೆಯ ನಂತರ ಎಲ್ಲರೂ ಶಿವನನ್ನು ನೆನಪಿಸಿಕೊಂಡರು ಮತ್ತು ಎಲ್ಲರೂ ಶಿವನಿಗೆ ವಿಷವನ್ನು ಕುಡಿಯಲು ಪ್ರಾರ್ಥಿಸಿದರು. ಏಕೆಂದರೆ ಆ ವಿಷ ಇಡೀ ಬ್ರಹ್ಮಾಂಡವನ್ನು ನಾಶ ಮಾಡಬಲ್ಲ ಸಾಮರ್ಥ್ಯ ಹೊಂದಿತ್ತು. ಅಂಥ ವಿಷವನ್ನು ಶಿವನ ಹೊರತಾಗಿ ಮತ್ಯಾರಿಗೂ ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಶಿವನು ದೇವತೆಗಳು ಮತ್ತು ಅಸುರರ ಪ್ರಾರ್ಥನೆಯನ್ನು ಸ್ವೀಕರಿಸಿ ವಿಷವನ್ನು ಸೇವಿಸಿದನು. ವಿಷವನ್ನು ಕುಡಿದ ನಂತರ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತ್ತು. ಅಲ್ಲಿಂದ ಕೆಳಗೆ ಹೋಗದಂತೆ ಪಾರ್ವತೀದೇವಿ ತಡೆದಳು. ಆದರೂ ಅವನ ಇಡೀ ದೇಹವು ಉರಿಯಲು ಪ್ರಾರಂಭಿಸಿತು. ನಂತರ ಅವರ ತಲೆ ಮತ್ತು ದೇಹವನ್ನು ತಂಪಾಗಿಸಲು ಮತ್ತು ಶಾಂತಗೊಳಿಸಲು ಜಲಾಭಿಷೇಕವನ್ನು ಮಾಡಲಾಯಿತು. ನೀರನ್ನು ಸುರಿಯುವ ಮೂಲಕ ಅವನು ಸುಡುವ ಸಂವೇದನೆಯಿಂದ ಪರಿಹಾರವನ್ನು ಪಡೆದನು. ನಂತರದಿಂದ ಶಿವನಿಗೆ ಜಲಾಭಿಷೇಕ ತುಂಬಾ ಇಷ್ಟವಾಯಿತು. ವಿಷವನ್ನು ಸೇವಿಸಿದ ನಂತರ ಅವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿದ್ದರಿಂದ ಶಿವನಿಗೆ ನೀಲಕಂಠ ಎಂದು ಹೆಸರಾಯಿತು. ಭಗವಾನ್ ಶಿವನು ತನ್ನ ಹೆಚ್ಚಿನ ಸಮಯವನ್ನು ಧ್ಯಾನದಲ್ಲಿ ಕಳೆಯುತ್ತಾನೆ. ಅವನು ಪ್ರಾಪಂಚಿಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಲು ಬಯಸುವುದಿಲ್ಲ. ಆದರೆ ಪ್ರಪಂಚದ ಸರಿಯಾದ ಕಾರ್ಯನಿರ್ವಹಣೆಗೆ ಅವನ ಗಮನವು ಅವಶ್ಯಕವಾಗಿದೆ. ಆದ್ದರಿಂದ ನಿರಂತರವಾಗಿ ತೊಟ್ಟಿಕ್ಕುವ ನೀರು ಅವನನ್ನು ಎಚ್ಚರವಾಗಿರಿಸುತ್ತದೆ ಮತ್ತು ಪ್ರಾಪಂಚಿಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳುವಂತೆ ನೋಡಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತೆ. ಇಷ್ಟು ಕೂಡ ಹನಿ ಹನಿಯಾಗಿ ತೊಟ್ಟಿಕ್ಕುವ ಶಿವಲಿಂಗದ ಮೇಲೆ ನೀರು ಬೀಳುವ ಕಾರಣ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.